ನಮಸ್ಕಾರ ಎಲ್ಲರಿಗೂ. ರಾಷ್ಟ್ರೀಯ ಹೆದ್ದಾರಿ 66ರ ಕಲ್ಲಾಪು ಪರಿಸರದಲ್ಲಿ ನಡೆಯುತ್ತಿದ್ದಂತಹ ಹಲವಾರು ಅಪಘಾತಗಳನ್ನು ತಡೆಯುವುದಕ್ಕಾಗಿ ತೀಕ್ಷ್ಣ ಕ್ರಮ ಕೈಗೊಳ್ಳುವುದಕ್ಕಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಕಳೆದ ಕೆಲವು ವರ್ಷಗಳಿಂದ ಈ ಕಲ್ಲಾಪು ಪರಿಸರದಲ್ಲಿ ಹಲವಾರು ಅಪಘಾತಗಳು ನಡೆದು ಎಷ್ಟೋ ಜೀವಹಾನಿ ಆಗಿದ್ದು ನಮಗೆಲ್ಲರಿಗೂ ತಿಳಿದಿರುವಂಥ ವಿಷಯವಾಗಿದೆ. ಕಳೆದ ಒಂದು ಕೆಲವು ವಾರಗಳ ಹಿಂದೆ ಅಷ್ಟೇ 3 ಜನ ಪ್ರಾಣ ತೆತ್ತದ್ದು ಕೂಡ ಇದಕ್ಕೊಂದು ಉದಾಹರಣೆ. ಇಲ್ಲಿ ಪ್ರಾಣ ಹೋದದ್ದು ಮಾತ್ರ ಅಲ್ಲ, ಬದುಕುಳಿದವರದ್ದು ಕೂಡ ಅದೇ ಘೋರ ದುರಂತ. ಎಷ್ಟೋ ಮಂದಿ ಅಂಗವಿಕಲರಾಗಿ ಜೀವನ ಪರ್ಯಂತ ನರಳುತ್ತಿರುವುದನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಇದೊಂದು ಸಮಸ್ಯೆ ಆದರೆ ಇದಕ್ಕಿಂತಲೂ ಇನ್ನೂ ಹಲವಾರು ಸಮಸ್ಯೆಗಳು ಆ ಪರಿಸರದಲ್ಲಿದೆ. ರಸ್ತೆಯನ್ನು ಈ ಕಡೆಯಿಂದ ಆ ಕಡೆಗೆ ದಾಟಬೇಕಾದರೆ ನಮ್ಮ ಮಕ್ಕಳು ಪರದಾಡುವಂಥ ಸ್ಥಿತಿ ನೋಡ್ಲಿಕ್ಕಾಗೋದಿಲ್ಲ. ಯಾಕಂದರೆ ಆ ಕಡೆಯಲ್ಲಿ ಕೂಡ ಶಾಲೆ ಇದೆ, ಈ ಕಡೆಯಲ್ಲಿ ಕೂಡ ಶಾಲೆ ಇದೆ. ಮತ್ತು ಇಲ್ಲಿಂದ ಮಂಗಳೂರಿಗೆ ಹೋಗುವಂಥ ವಿದ್ಯಾರ್ಥಿಗಳು ಕೆಲವರಿದ್ದಾರೆ. ಅವರು ಮಂಗಳೂರಿಗೆ ಹೋಗಬೇಕಾದ್ರೆ ರಸ್ತೆಯನ್ನು ದಾಟಬೇಕಾಗತ್ತೆ. ಈ ಎಲ್ಲ ಸಂದರ್ಭಗಳಲ್ಲಿ ಕೂಡ ವಿದ್ಯಾರ್ಥಿಗಳು ತುಂಬ ಕಷ್ಟಪಡ್ತಾ ಇದ್ದಾರೆ. ಎಲ್ಲವೂ ಕೂಡ ವಾಹನ ತಿರುಗುವುದು, ಜನರು ಆಚೆಯಿಂದ ಈಚೆಗೆ ಹೋಗೋದು, ಎಲ್ಲರೂ ಕೂಡ ಒಂದೇ ಕಡೆಯಾದ ಕಾರಣ ಎಲ್ಲದಕ್ಕೂ ಕೂಡ ಅದೇ ಒಂದು ಜಾಗ ಆದ ಕಾರಣ ಆ ಜಾಗದ ಅದನ್ನು ಸ್ವಲ್ಪ ಬದಲಿಸಬೇಕೆನ್ನುವುದಕ್ಕಾಗಿ ನಾವು ಈ ನಾಗರಿಕರು ಈ ಮೂಲಕ ತಮ್ಮ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ. ಆ ಮೂಲಕ ಸೂಕ್ತ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಹಾಗೂ ಯಾರ ಇದಕ್ಕೆಲ್ಲ ಸಂಬಂಧಪಟ್ಟವರೆಲ್ಲರಿಗೂ ಕೂಡ ಈ ಮೂಲಕ ನಾವು ತಿಳಿಸ್ತಾ ಇದ್ದೇವೆ. ನಮ್ಮ ಬೇಡಿಕೆಗಳು ಅಂದರೆ ನಾವು ಎಲ್ಲರೂ ಕೂಡ ಒಂದೇ ಕಡೆಯಿಂದ ಪಾಸ್ ಆಗ್ತಾ ಇದ್ದಾರೆ. ವಾಹನಗಳು ಆಚೆ ಕಡೆಯಿಂದ ಈಚೆಗೆ ಬರೋದು, ಈಚೆ ಕಡೆಯಿಂದ ಆಚೆ ಕಡೆ ಹೋಗೋದು, ವೃದ್ಧರು, ಅಂಗವಿಕಲರು, ಹುಷಾರಿಲ್ಲದವರು, ಮಹಿಳೆಯರು ಎಲ್ಲರೂ ಕೂಡ, ಮಕ್ಕಳು ಎಲ್ಲರೂ ಕೂಡ ಒಂದೇ ಕಡೆಯಲ್ಲಿ ಈಚೆ ಕಡೆಯಿಂದ ಆಚೆ ಕಡೆ ಹೋಗುವಂತಹದ್ದು. ಅದನ್ನು ತಪ್ಪಿಸೋದಕ್ಕಾಗಿ ನಾವು ಯೂ ಟರ್ನ್, ಈಗಿರುವ ಯೂ ಟರ್ನ್ ಅನ್ನು ಬದಲಿ ಯೂ ಟರ್ನ್ ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ಆಚೆ ಕಡೆಯಿಂದ ಮಂಗಳೂರಿಗೆ ಹೋಗುವ ಕಡೆಯಿಂದ ಅಲ್ಲಿ ತರಕಾರಿ ಮಾರ್ಕೆಟ್, ಗ್ಲೋಬಲ್ ಮಾರ್ಕೆಟ್ ಆಚೆ ಕಡೆಯಿಂದ ಈಚೆ ಕಡೆಗೆ ಬರುವ ಹಾಗೆ, ಹಾಗೆ ಮಂಗಳೂರಿಂದ thokkotu ಕಡೆಗೆ ಹೋಗುವ ಮಾರ್ಗವಾಗಿ ಈಗ ಸೂಪರ್ ಬಜಾರ್ ಕಡೆ ಅಥವಾ ಪೆಟ್ರೋಲ್ ಬಂಕ್ ಆ ಕಡೆಯಿಂದ ತಿರುಗುವ ಹಾಗೆ, ಆ ಥರ ಮಾಡಿದರೆ ಈ ಅಪಘಾತಗಳನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಬೋದು. ಅದೇ ರೀತಿಯಲ್ಲಿ ನಾವು ಸ್ಕೈ ವಾಕ್ ಮತ್ತು ಸರ್ವಿಸ್ ರೋಡ್ ಮತ್ತು ಅಂಡರ್ ಪಾಸ್ಗಳನ್ನು ಮಾಡಿ ಈ ಸಮಸ್ಯೆಯನ್ನು ಸ್ವಲ್ಪ ಪರಿಹರಿಸಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈ ಮೂಲಕ ನಾನು ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದರೆ, ಇದು ನಮ್ಮ ತೀರಾ ಅಗತ್ಯದ ವಿಷಯ. ಒಂದು ವೇಳೆ ಇದಕ್ಕೆ ಸಂಬಂಧಪಟ್ಟವರು ಸೂಕ್ತ ಕ್ರಮ ಕೈಗೊಳ್ಳದರೆ ನಾವು ಬೀದಿಗಿಳಿಯಬೇಕಾಗತ್ತೆ ಎನ್ನುವುದನ್ನು ಕೂಡ ನಾವು ಈ ಮೂಲಕ ತಮಗೆ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ತಿಳಿಸಿದಂತೆ ಕಲ್ಲಾಪು ಈ ಹಿಂದೆ ಒಂದು ತುಂಬ ಜನಸಂಖ್ಯೆ ಕಡಿಮೆ ಇದ್ದ ಒಂದು ಪ್ರದೇಶ ಆಗಿದೆ. ಆದರೆ ಇತ್ತೀಚೆಗೆ ಇಲ್ಲಿ ನಿರ್ಮಾಣಗೊಂಡ ಫ್ಲೈಓವರ್ನಿಂದಾಗಿ ಇಲ್ಲಿಯ ತೊಕ್ಕೋಟ್ನ ಸಿಟಿ ಕಲ್ಲಾಪನ್ನು ಮುಟ್ಟಿದೆ. ಈಗ ಕಲ್ಲಾಪು ಅಂದರೆ ಒಂದು ತುಂಬ ಬ್ಯುಸಿ ಆಗಿರುವಂತಹ ಒಂದು ವಾಣಿಜ್ಯ ಪ್ರದೇಶ ಕೂಡ ಆಗಿದೆ. ಅದಲ್ಲದೆ ಕಲ್ಲಾಪಿನಲ್ಲಿ ಈ ಹಿಂದೆ ಬೆರಳಿಕೆಯಷ್ಟು ಮನೆಗಳಿದ್ದರೂ ಇದೀಗ ಅಲ್ಲಿ ಗ್ಲೋಬಲ್ ಮಾರ್ಕೆಟ್ ಅಂತ ಸುಸಜ್ಜಿತ ಮಾರ್ಕೆಟ್ ಕೂಡ ಬಂದಿದೆ. ಅದೇ ರೀತಿ ಹಲವಾರು ಬಹುಮಹಡಿಯ ಕಟ್ಟಡಗಳು ಬಂದಿವೆ, ಫ್ಲ್ಯಾಟ್ಗಳು ಬಂದಿವೆ, ಇನ್ನೂ ಹಲವಾರು ಫ್ಲ್ಯಾಟ್ಗಳಲ್ಲಿ ಬರಲಿಕ್ಕಿದೆ. ಅಂತಹ ಒಂದು ಪ್ರದೇಶ ಇನ್ನು ಶೀಘ್ರದಲ್ಲೇ ಒಂದು ನಗರ ಪ್ರದೇಶವಾಗಿ ಬೆಳೆಯುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಈಗಾಗಲೇ ಹೇಳಿದಂತೆ ಅಲ್ಲಿಯ ರಸ್ತೆಯ ವ್ಯವಸ್ಥೆ, ರಸ್ತೆಯನ್ನು ದಾಟುವುದರಲ್ಲಿ ಇರುವಂತಹ ತೊಡಕುಗಳು ನಮ್ಮೆಲ್ಲರನ್ನು ತುಂಬ ಕಾಡುತ್ತಾ ಇದೆ. ಈಗಾಗಲೇ ಹೇಳಿದಂತೆ ಈಗಲೇ ಬೇಕಾದಷ್ಟು ಅಪಘಾತಗಳು ಅಲ್ಲಿ ಸಂಭವಿಸಿದೆ. ಅಪಘಾತಗಳು ಸಂಭವಿಸ್ತವೆ, ಹಲವಾರು ತಮ್ಮ ಜೀವಗಳನ್ನು ಕಳ್ಕೊಳ್ತಾರೆ, ಹಲವಾರು ಅಂಗವಿಕಲತೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಆದರೂ ಇಲ್ಲಿಯ ಜಿಲ್ಲಾಡಳಿತವಾಗಲಿ ಅಥವಾ ನಮ್ಮ ಹೆದ್ದಾರಿ ಪ್ರಾಧಿಕಾರವಾಗಲಿ ಈ ಬಗ್ಗೆ ಯಾವುದೇ ಒಂದು ಪರಿಹಾರವನ್ನು, ಒಂದು ಶಾಶ್ವತವಾದ ಒಂದು ಪರಿಹಾರವನ್ನು ಕಂಡುಹಿಡುವಲ್ಲಿ ಸೋತು ಹೋಗಿದೆ. ಕಲ್ಲಾಪು ನಾಗರಿಕ ಒಕ್ಕೂಟ ಇದನ್ನು ಮನಗಂಡು ಇನ್ನಾದರೂ ಈ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಿ ನಮ್ಮ ಜಿಲ್ಲಾಡಳಿತ ಹಾಗೂ ಹೆದ್ದಾರಿ ಪ್ರಾಧಿಕಾರವು ಈ ಬಗ್ಗೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು. ಅದೇ ರೀತಿ ಇಲ್ಲಿ ಸೂಕ್ತವಾದ ಕೈಕ್ರಮ ಅಂದರೆ ಎರಡು ಶಾಲೆಗಳಿವೆ. ಅಲ್ಲಿ ಹತ್ತಿರದಲ್ಲಿ ಸೈಯದ್ ಮದನಿ ಪ್ರಾಥಮಿಕ ಶಾಲೆ ಇದೆ, ಅದರ ಮುಂದುಗಡೆ ಪೀಸ್ ಸ್ಕೂಲ್ ಇದೆ. ಅದೇ ರೀತಿ ಪಟ್ಲದಲ್ಲಿ ಉರ್ದು ಶಾಲೆಯೊಂದಿದೆ ಹಾಗೂ ಕಲ್ಲಾಪಿನ ಜುಮಾ ಮಸ್ಜಿದ್ ಇದೆ. ಅದೇ ರೀತಿ ಪಟ್ಲದಲ್ಲಿ ಕೂಡ 2-3 ಮಸ್ಜಿದ್ಗಳಿವೆ. ಅದಲ್ಲದೆ ಹಲವು ನಾಗರಿಕರು, ಕಾರ್ಮಿಕರು ಪ್ರತಿಯೊಬ್ಬರು ಕೂಡ ಆ ರಸ್ತೆಯನ್ನು ದಾಟುವಂತಹ ಒಂದು ಪರಿಸ್ಥಿತಿ ಅದು ಶೋಚನೀಯವಾಗಿದೆ. ಹೆಚ್ಚಿನವರು ತಮ್ಮ ದೈನಂದಿನ ಕಾರ್ಯಗಳಿಗಾಗಿ ಮಂಗಳೂರನ್ನೇ ಅವಲಂಬಿಸಿರುತ್ತಾರೆ. ಮಂಗಳೂರನ್ನು ಅವಲಂಬಿಸಿರುವವರು ಆ ಕಡೆ ಹೋಗಬೇಕಾದರೆ ಕಲ್ಲಾಪು ಪಟ್ಲ ಸೈಡಿಂದ ಬಂದವರು ತುಂಬ ಹೊತ್ತು ಕಾಯಬೇಕಾಗಿರ್ತದೆ. ಅಲ್ಲಿ ಯಾವುದೇ ಒಂದು ವ್ಯವಸ್ಥೆ ಇಲ್ಲ, ಸಿಗ್ನಲ್ನ ವ್ಯವಸ್ಥೆ ಇಲ್ಲ. ಪೊಲೀಸರು ಕೆಲವೊಮ್ಮೆ ಇರುತ್ತಾರೆ, ಆದರೂ ಅವರು ನಿರಂತರವಾಗಿ ಅಲ್ಲಿ ಟ್ರಾಫಿಕ್ನ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಅವರು ಅವರದೇ ಲೋಕದಲ್ಲಿ ಕೆಲವೊಮ್ಮೆ ಇರುತ್ತಾರೆ. ಹೆಚ್ಚಿನ ಸಂದರ್ಭಗಳಲ್ಲಿ ಅವರು ಯಾರೆಲ್ಲ ಹೆಲ್ಮೆಟ್ ಇಲ್ಲದೆ ಹೋಗ್ತಾರೆ ಎಂಬುದನ್ನು ಮಾತ್ರ ತಮ್ಮ ಗಮನಕ್ಕೆ ತೆಗೆದುಕೊಳ್ತಾರೆ ಹೊರತು ಯಾರು ದಾಟುವವರಿಗೆ ಸಹಾಯ ಮಾಡುವಲ್ಲಿ ಅವರು ವಿಫಲರಾಗಿದ್ದಾರೆ. ಹೀಗಿರುವಾಗ ಕಲ್ಲಾಪಿನ ಪ್ರದೇಶದಲ್ಲಿ ಸೂಕ್ತವಾದ ಒಂದು ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ಬೇಕಾಗಿ ನಾವು ಜಿಲ್ಲಾಡಳಿತವನ್ನು ಆಗ್ರಹಿಸ್ತೇವೆ. ಅದೇ ರೀತಿ ಹೆದ್ದಾರಿ ಪ್ರಾಧಿಕಾರ ಕೂಡ ಇಲ್ಲಿ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ಅಲ್ಲಿಯ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಕಂಡುಹುಡುಕಿಕೊಳ್ಬೇಕು. ಅದೇ ರೀತಿ ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಪ್ರಾಧಿಕಾರ ಅಥವಾ ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಕಲ್ಲಾಪಿನ ಎಲ್ಲ ನಾಗರಿಕರನ್ನು ಒಟ್ಟು ಸೇರಿಸಿ ನಾವು ಉಗ್ರ ಪ್ರತಿಭಟನೆಯನ್ನು ಅಲ್ಲಿ ರಸ್ತೆ ತಡೆಯ ಮೂಲಕ ಉಗ್ರ ಪ್ರತಿಭಟನೆಯನ್ನು ಮಾಡುವಂತಹ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ನೀಡಲು ಬಯಸ್ತೇವೆ. ನಾವು ಜಿಲ್ಲಾಡಳಿತವನ್ನು ಮತ್ತೊಮ್ಮೆ ವಿನಂತಿಸ್ತೇವೆ. ಅದೇ ರೀತಿ ಹೆದ್ದಾರಿ ಪ್ರಾಧಿಕಾರ, ನಮ್ಮ ಇಲ್ಲಿಯ ಲೋಕಸಭಾ ಸದಸ್ಯರು, ವಿಧಾನಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ಎಲ್ಲ ಆಡಳಿತ ವರ್ಗಕ್ಕೆ ಇದರ ಬಗ್ಗೆ ನಾವು ನಮ್ಮ ಮನವಿಯನ್ನು ಕೂಡ ಸಲ್ಲಿಸಲಿದ್ದೇವೆ. ಆದರೆ ಹಾಗೂ ಮುಂದಿನ ದಿನಗಳಲ್ಲಿ ಇದಕ್ಕೆ ಪರಿಹಾರವನ್ನು ಕೂಡ ನಾವು ನಿರೀಕ್ಷಿಸ್ತಾ ಇದ್ದೇವೆ. ಪರಿಹಾರ ಸಿಗದಿದ್ದಲ್ಲಿ ಪ್ರತಿಭಟನೆಯ ಎಚ್ಚರಿಕೆಯನ್ನು ಕೂಡ ನೀಡುವಂತಹ ಒಂದು ಉದ್ದೇಶದೊಂದಿಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಭಾಗವಹಿಸಿದ್ದೇವೆ. ಇದಕ್ಕೆ ಸಹಕರಿಸಿದ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಮೂರು ಮಂದಿ ಡೆತ್ ಆಗಿದೆ, ಅದು ಮಾಹಿತಿ ಇದೆಯಾ?
ಆ thokkotu ಕಡೆಯಿಂದ ಮಾರ್ಕೆಟ್ ಕಡೆಗೆ ಬರುವಂಥ ವಾಹನ ಈಚೆ ಕಡೆ ಮಂಗಳೂರು ಕಡೆಯಿಂದ ಬರುವ ವಾಹನಕ್ಕೆ ಹೊಡೆದು ಅದು ಅಪಘಾತ ಸಂಭವಿಸಿತು.
ಹಲೋ. ಎರಡು ಬೈಕ್ಗಳು.
ಹಲೋ,
ಎರಡು ಬೈಕ್,
ತಪ್ಪು ಯಾರ್ದು?
ಈಗ ಈಚೆ ಮಾರ್ಕೆಟ್ಗೆ ಬರುವಂಥ ಸ್ಕೂಟ್ರಲ್ಲಿ ಸ್ಕೂಟರ್ ಬರ್ತಾ ಇದೆ, ಅಲ್ಲಿಂದ ಕ್ರಾಸ್ ಮಾಡುವಾಗ ಇವರು ಕ್ರಾಸ್ ಮಾಡುವಾಗ ಈಚೆ ಕಡೆಯಿಂದ ವೇಗವಾಗಿ ಇಬ್ಬರು, ಇನ್ನೊಂದು ಬೈಕಲ್ಲಿ ಇಬ್ಬರು ಬರ್ತಾ ಇದ್ರು.
ಇನ್ನೊಂದು ಬೈಕ್.
ಇವರು ನೋಡಲಿಲ್ಲ, ಅವರು ನೋಡಲಿಲ್ಲ, ವಾಹನ ಸ್ಕೂಟರ್ ಆ ಸ್ಕೂಟರ್ ಹೊಡೀತು, ಸ್ಪಾಟಲ್ಲಿ ಡೆತ್ ಆಗಿದೆ ಎರಡು. ಒಂದು ಅಲ್ಲಿಯೇ ಡೆತ್ ಆಯಿತು, ಮತ್ತೊಂದು ಹಾಸ್ಪಿಟಲ್ ಡೆತ್ ಆಯಿತು. ಹಾಗಾಗಿ
ಇನ್ನೊಂದು
ಆ ಥರ ಡೆತ್ ಆದದ್ದು
ಯಾವಾಗ
ಅದು.
Last month.
One month back.
ಪ್ರತಿ ಮಾತಾಡ್ತಾರೆ, ಹೆಸರು ಹೇಳಿ ಮಾತಾಡಿ.
ದಿನಂಪ್ರತಿ ಅಲ್ಲಿ ಒಂದು ಆಕ್ಸಿಡೆಂಟ್ ಏನಿದೆ ಅದು ಆಗ್ತಾನೆ ಇರ್ತದೆ. ನೀವು ನೋಡಿರ್ಬೋದು, ಸಣ್ಣ ಪುಟ್ಟ ಆಕ್ಸಿಡೆಂಟ್, ಕಾಲು ಗಾಯ ಆಗುದು, ಅದೇ ರೀತಿ ದಿನಂಪ್ರತಿ ಆಕ್ಸಿಡೆಂಟ್ ಸಾಮಾನ್ಯವಾಗಿದೆ. ಈ ನಿಟ್ಟಿನಲ್ಲಿ ಆಗಿದ್ದರೆ ನಾವು ಮೈನ್ ಆಗಿ ಇಲ್ಲಿ ಪತ್ರಿಕಾಗೋಷ್ಠಿ ಕರೆದು ಜಿಲ್ಲಾಡಳಿತಕ್ಕೆ ಒಂದು ಒತ್ತಡ ಹೇರುವಂತ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ.
ಎರಡು ಶಾಲೆ ಅಂತ ಹೇಳಿದ್ರೆ ಶಾಲಾ ಮಕ್ಕಳಿಗೆ ಏನಾದ್ರು ಇದರ ಬಗ್ಗೆ ಏನಾದ್ರು ಇದಾಗಿದೆಯಾ?
ಯಾವಾಗಲೂ ಆಗ್ತಾ ಇರ್ತದೆ ಮೇಡಮ್. ಏನಾದರೂ ಮತ್ತೆ ಯಾರಾದರೂ ನಿಂತ್ಕೊಂಡು, ಕೆಲವೊಮ್ಮೆ ಟ್ರಾಫಿಕ್ ಬಂದು ನಿಂತ್ಕೊಂಡು ವೆಹಿಕಲ್ ನಿಲ್ಲಿಸಿ ಮಕ್ಕಳನ್ನ ಟ್ರೆಸ್ ಪಾಸ್ ಮಾಡಿಸೋದು. ಯಾವಾಗಲೂ ಇದಕ್ಕೆ ಮೊದಲು ಹೋಗ್ತದ ಬಗ್ಗೆ ಬಿದ್ದು ತಲೆಗೆ ಪೆಟ್ಟಾಗಿ ಹಾಸ್ಪಿಟ್ಲಿಗೆಲ್ಲ ಹೋಗಿ ಅದೆಲ್ಲ ಆಗಿತ್ತು. ಆನಂತರ ಸ್ವಲ್ಪ ಎಚ್ಚರಗೊಂಡು ಹಾಗೆ ಮಕ್ಕಳನ್ನು ಗುಂಪಾಗಿ ವೆಹಿಕಲ್ ಎರಡು ಕಡೆ ನಿಲ್ಲಿಸಿ ಗುಂಪಾಗಿ ಆಚೆಯನ್ನು ಕಳಿಸುವ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಜನ ನಾಗರಿಕರು ಮಾಡ್ತಾರೆ, ಇಲ್ಲದ್ರೆ ಟ್ರಾಫಿಕ್ನವರಿದ್ದರೆ ಅವರು ಮಾಡ್ತಾರೆ.
ರಿಕ್ಷಾ ಡ್ರೈವರ್ಸ್ ಎಲ್ಲ ಹೆಲ್ಪ್ ಮಾಡ್ತಾರೆ ಮಕ್ಕಳಿಗೆ.
ದಾಟ್ಲಿಕ್ಕೆ.
ನೋಡಿ, ಇನ್ನೊಂದು ಪಾಯಿಂಟ್, ನನ್ನ ಹೆಸರು ನಫೀಸ್ ಅಂತ. ಓಕೆ, ಇನ್ನೊಂದು ಪಾಯಿಂಟ್ ಏನಂದರೆ, National Highway Authority of India ಒಂದು ಜಾಗೆಯಲ್ಲಿ ಅಂಡರ್ ಪಾಸ್ ಅಥವಾ service road, specially under pass ಮಾಡಬೇಕಾದ್ರೆ ಅದಕ್ಕೆ ಕ್ರೈಟೇರಿಯಾ ಎಂಥದ್ದು? ಅವರ ಸ್ಪೆಸಿಫಿಕೇಶನ್ ಪ್ರಕಾರ, ನ್ಯಾಷನಲ್ ಹೈವೇ ಅಥಾರಿಟಿಯ ಸ್ಪೆಸಿಫಿಕೇಶನ್ ಪ್ರಕಾರ ಅದಕ್ಕೆ ಒಂದು ಅಂಡರ್ ಪಾಸ್ ಮಾಡಬೇಕಾದ್ರೆ ಕ್ರೈಟೇರಿಯಾ ಏನಂದರೆ, ಅಲ್ಲಿ ಇರುವ ವೆಹಿಕ್ಯುಲರ್ ಪಾಸ್, ವೆಹಿಕ್ಯುಲರ್ ಕೌಂಟ್ಸ್ ಮತ್ತು ಪೆಡೆಸ್ಟ್ರಿಯನ್ ಕೌಂಟ್ಸ್. ಓಕೆ, ಎಷ್ಟು ವೆಹಿಕಲ್ ಅಲ್ಲಿಂದ ಕ್ರಾಸ್ ಆಗ್ತದೆ ಮತ್ತು ಎಷ್ಟು ಜನರು ಅಲ್ಲಿ ಕ್ರಾಸ್ ಆಗ್ತದೆ, ಅದರ ಲೆಕ್ಕ ಮಾಡಿ ಅವರು ಅಲ್ಲಿ ಅಂಡರ್ ಪಾಸ್ ಮಾಡುದು ನ್ಯಾಷನಲ್ ಹೈವೇ ಅಥಾರಿಟಿ ಅವರು. ಓಕೆ, ಇಲ್ಲಿ ನಮಗೆ ಬೇರೆಯವರು ಬೇರೆ ಕಡೆ ಮಾಡ್ತಾರೆ, ನಮಗೆ ಏನು ಅಭ್ಯಂತರ ಇಲ್ಲ. ಉಚ್ಚಿಲದಲ್ಲಿ ಇಲ್ಲಿ ಒಂದು ಅಂಡರ್ ಪಾಸ್ ಇದೆ, ನೀವು ನೋಡಿರ್ಬೇಕು. ಓಕೆ, ಉಚ್ಚಿಲದಲ್ಲಿ. ಓಕೆ, ಆ ಅಂಡರ್ ಪಾಸ್ ಇದು ಅಲ್ಲಿಯ ಪೆಡೆಸ್ಟ್ರಿಯನ್ ಕೌಂಟ್ ಮತ್ತು vehicular count, number of pedestrians crossing and number of vehicles crossing, ನಮ್ಮ ಕಲ್ಲಾಪಿನ ಪೆಡೆಸ್ಟ್ರಿಯನ್ ಕೌಂಟ್ ಮತ್ತು ವೆಹಿಕ್ಯುಲರ್ ಕೌಂಟಿಗೆ ನೀವು ಕಂಪೇರ್ ಮಾಡಿ, it is 1:1000. Okay, more than 1:1000, maybe 1:2000 also. Okay, ಅದಕ್ಕೆ ಆದರೆ ರಾಷ್ಟ್ರೀಯ ಹೆದ್ದಾರಿ ಅವರು ಯಾವ ಲೆಕ್ಕದಲ್ಲಿ ಅಲ್ಲಿ ಮಾಡಿದ್ರು, ಇಲ್ಲಿ ಮಾಡಲಿಲ್ಲ? Okay, that is the point we are telling that we need here underpass, okay, and service road.
ಆಯ್ತಲ್ಲ?
Ishaq Hasan Kallapu.
Sir, ಎಷ್ಟು ಸಮಯ ಈಗ ಗಡುವು ಕೊಡ್ತಾ ಇದ್ದೀರಾ ನೀವೀಗ? ಎಷ್ಟು ಸಮಯದ ನಂತರ ಹೋರಾಟ ಆರಂಭ ಮಾಡ್ತಾ ಇದ್ದೀರಾ?
ಕಳೆದ 2 ತಿಂಗಳಿಂದ ನಾವು ಇದರ ಬಗ್ಗೆ ಮೌಖಿಕವಾಗಿ ಇದಕ್ಕೆ ಸಂಬಂಧಪಟ್ಟವರೊಂದಿಗೆ ನಾವು ಸಂಪರ್ಕದಲ್ಲಿದ್ದೇವೆ. ಆದರೆ ಯಾವುದೇ ಪರಿಹಾರ ಸಿಗಲಿಲ್ಲ.
ಹಲೋ, ವಾಲೇಕುಮ್ ಸಲಾಮ್.
ನಾವು ಕಳೆದ ಕೆಲವು ದಿನಗಳ ಮುಂಚೆ ACP ಅವರನ್ನು ಭೇಟಿಯಾದಾಗ ಅಲ್ಲಿಯ ಪರಿಸ್ಥಿತಿಯ ಬಗ್ಗೆ ಮನವರಿಕೆ ಮಾಡಿದಾಗ ಈಗಾಗಲೇ ಒಂದು ಪೊಲೀಸಲ್ಲಿ ಇದ್ದಾರೆ, ಇನ್ನೊಬ್ಬರನ್ನು ಹಾಕ್ತೇನೆ ಅಂತ ಹೇಳಿ ಕಳೆದ ಕೆಲವು ದಿನಗಳಿಂದ ನಾವು ಪೊಲೀಸರನ್ನು ಅಲ್ಲಿ ಕಂಡಿದ್ದೇವೆ, ಇಬ್ಬರನ್ನು.
ಬಿಡಿ. ಎಂದು ಬಂದೆ ಬರ್ತಾರೆ 1 ನಿಮಿಷ.
ಆದರೆ ಈಗ ಮತ್ತೆ ಅದೇ ಒಬ್ಬರಿಂದಲೇ ಅಲ್ಲಿ ಒಬ್ಬ ಪೊಲೀಸ್ ಮಾತ್ರ ಇರ್ತಾರೆ, ಅವರು ನಿರಂತರವಾಗಿ ಇರುವುದಿಲ್ಲ ಅಲ್ಲಿ. ಮತ್ತು ಅದು ಒಂದು ಶಾಶ್ವತವಾದ ಪರಿಹಾರ ಅಂತ ಕಾಣ್ತಾನೂ ಇಲ್ಲ. ಯಾಕೆಂದರೆ ಒಂದೇ ಅಲ್ಲಿ ಕ್ರಾಸಿಂಗ್ ಇದೆ, ಆ ಕ್ರಾಸಿಂಗ್ನಲ್ಲಿ ಎಲ್ಲ ವೆಹಿಕಲ್ಗಳು ಅಲ್ಲಿಯೇ ಕ್ರಾಸ್ ಆಗಬೇಕು, ಅದೇ ರೀತಿ ಜನರು ಕೂಡ ಅಲ್ಲಿಯೇ ಕ್ರಾಸ್ ಆಗಬೇಕು, ಯಾವುದೇ ಒಂದು ಸಿಗ್ನಲ್ ಕೂಡ ಇಲ್ಲ. ಅಟ್ಲೀಸ್ಟ್ ಅದಲ್ಲದೆ ಅಲ್ಲಿಯ ಬಸ್ ಸ್ಟಾಪ್ ಕೂಡ ಅದೇ ಕ್ರಾಸಿಂಗ್ನಲ್ಲಿ ಬಸ್ ನಿಲ್ತದೆ, ಎರಡು ಬದಿಯಲ್ಲಿ ಕೂಡ ಅದೇ ಸ್ಥಳದಲ್ಲಿ ಬಸ್ ನಿಲ್ತದೆ. ಕೆಲವೊಮ್ಮೆ ಬಸ್ ನಿಲ್ಲುವಾಗ ಈಚೆಯಿಂದ ಹೋಗುವ ವೆಹಿಕಲ್ಗೆ ಅಲ್ಲಿ ಕಟ್ ಮಾಡಿ ಹೋಗ್ಲಿಕ್ಕೆ ಆಗೋದಿಲ್ಲ, ವೆಹಿಕಲ್ ಪುನಃ ನಿಲ್ಬೇಕಾಗ್ತದೆ, ಅಲ್ಲಿ ಹೈವೇ ಕಂಪ್ಲೀಟ್ ಬ್ಲಾಕ್ ಆಗ್ತದೆ. ಇದಕ್ಕೆ ಮುಂಚಿತವಾಗಿ ಕೆಲವು ಬ್ಯಾರಿಕೇಡನ್ನು ಕೂಡ ಹಾಕಿದ್ದರಲ್ಲಿ ಆ ಬ್ಯಾರಿಕೇಡ್ನಿಂದ ಕೂಡ ಯಾವುದೇ ಪರಿಹಾರ ಸಿಗಲಿಲ್ಲ. ಬ್ಯಾರಿಕೇಡ್ನಿಂದ ಹೆಚ್ಚಿನ ಟ್ರಾಫಿಕ್ ಅಲ್ಲಿ ಬ್ಲಾಕ್ ಆಗ್ತದೆ ಹೊರತು ಅಂತಹ ಒಂದು ಪರಿಹಾರ ಸಿಗಲಿಲ್ಲ. ಸಿಗ್ನಲ್ ಮತ್ತು ಈಗಾಗಲೇ ಹೇಳಿದಂತೆ ಅಲ್ಲಿಯ ಕ್ರಾಸಿಂಗನ್ನು ಸಿಂಗಲ್ ಕ್ರಾಸಿಂಗನ್ನು ಬಂದ್ ಮಾಡಿ, ಈಗ ಇರುವಂಥ ಸಿಂಗಲ್ ಕ್ರಾಸಿಂಗನ್ನು ಬಂದ್ ಮಾಡಿ ಅದರ ಸ್ವಲ್ಪ ಮುಂದುಗಡೆ ಎರಡು ಕಡೆ ಕೂಡ ಎರಡು ಕ್ರಾಸಿಂಗನ್ನು ಕೊಟ್ಟರೆ ಒಂದು ಅದು ಪೆಡೆಸ್ಟ್ರಿಯನ್ ಮೊದಲನೇ ಸ್ಥಳದಲ್ಲಿ ಇಟ್ಟು ಎರಡು ಕ್ರಾಸಿಂಗನ್ನು ಕೊಟ್ಟರೆ ಸಣ್ಣ ಮಟ್ಟಿನ ಪರಿಹಾರ ಸಿಗ್ಬೋದು.
ಪೆಡಸ್ಟ್ರಿಯನ್ ಅಲ್ಲೇ ಇರಬೇಕು.
ಅದೇ ರೀತಿ ಅಲ್ಲಿ ಮುಖ್ಯವಾಗಿ ಸರ್ವಿಸ್ ರೋಡ್ನ ತುಂಬ ಅಗತ್ಯ ಇದೆ. ಪ್ರಾಧಿಕಾರವು ನಾವು ತಿಳಿದಷ್ಟು ಮಟ್ಟಿಗೆ ಏನಂದರೆ ಈಗಾಗಲೇ ಅಲ್ಲಿಯ ಸ್ಥಳವನ್ನು ಇದು ಸರ್ವಿಸ್ ರೋಡ್ಗಾಗಿ ಎಕ್ವೈರ್ ಮಾಡಿದೆ ಎಂಬುದನ್ನು ನಾವು ಕೇಳಿದ್ದೇವೆ. ಆದರೆ ಸರ್ವಿಸ್ ರೋಡ್ ಕೂಡ ಆದರೆ ಅಲ್ಲಿ ಖಂಡಿತವಾಗಿಯೂ ಹೆಚ್ಚಿನ ಪರಿಹಾರ ಸಿಗ್ಬೋದು. ಅವೈಜ್ಞಾನಿಕವಾಗಿ ಮಾಡಿದಂತಹ ಒಂದು ರಸ್ತೆ ಅದು. ಅದಲ್ಲದೆ ತೊಕ್ಕೊಟ್ಟಿನಲ್ಲಿರುವಂತಹ ಒಂದು ಫ್ಲೈಓವರ್ ಕೂಡ ಅದು ಅವೈಜ್ಞಾನಿಕವಾಗಿ ಮಾಡಿದಂತಹ ರಸ್ತೆ. ಖಂಡಿತವಾಗಿಯೂ ಅಲ್ಲಿ ಅಂಡರ್ ಪಾಸ್ ಕೊಟ್ಟಿದ್ದರೆ ಈ ಪ್ರಾಬ್ಲಮ್ ಖಂಡಿತವಾಗಿ ಸಾಲ್ವ್ ಆಗ್ತಾ ಇತ್ತು. ಸ್ಕೈ ವಾಕ್ ಕೂಡ ಅಲ್ಲಿ ಒಂದು ಸಜೆಸ್ಟೇಬಲ್ ಒಂದು ಪರಿಹಾರ ಅಲ್ಲ. ಯಾಕೆಂದರೆ ಈಗಾಗಲೇ ನಾವು ಹಲವು ಕಡೆ ಸ್ಕೈ ವಾಕನ್ನು ನೋಡಿದ್ದೇವೆ, ಯಾರೂ ಅದನ್ನು ಉಪಯೋಗಿಸುವಂತೆ ಇಲ್ಲ, ಯಾರೂ ಸ್ಕೈ ವಾಕನ್ನು ಉಪಯೋಗಿಸ್ತಾ ಇಲ್ಲ. ಸ್ಕೈ ವಾಕ್ ಇದಕ್ಕೆ ಒಂದು ಪರಿಹಾರ ಖಂಡಿತವಾಗಿಯೂ ಅಲ್ಲ. ಹಾಗಿರುವಾಗ ಇದಕ್ಕೆ ಸೂಕ್ತ ಪರಿಹಾರ ನಮ್ಮ ಜಿಲ್ಲಾಡಳಿತ ಹಾಗೂ ಪ್ರಾಧಿಕಾರ ಹಾಗೂ ನಮ್ಮ ಜನಪ್ರತಿನಿಧಿಗಳು ಎಲ್ಲರೂ ಈ ಬಗ್ಗೆ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ಆದಷ್ಟು ಶೀಘ್ರದಲ್ಲಿ, ಯಾಕೆಂದರೆ ಕಲ್ಲಾಪು ಇನ್ನು ಕೆಲವೇ ಕೆಲವು ವರ್ಷಗಳಲ್ಲಿ ನಗರ ಪ್ರದೇಶವಾಗಿ ಬೆಳೆಯುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಈಗ ತೊಕ್ಕೊಟ್ಟಿನಲ್ಲಿ ವ್ಯಾಪಾರಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡು ಹೆಚ್ಚಿನ ವ್ಯಾಪಾರಗಳು ಕಲ್ಲಾಪು ಪ್ರದೇಶಕ್ಕೆ ಸ್ಥಳಾಂತರಗೊಂಡಿದೆ. ಹಾಗಿರುವಾಗ ಇಲ್ಲಿ ಟ್ರಾಫಿಕ್ನ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಬೇಕಂತ ನಾವು ಪ್ರಾಧಿಕಾರವನ್ನು ಹಾಗೂ ನಮ್ಮ ಜಿಲ್ಲಾಡಳಿತವನ್ನು ಈ ಸಂದರ್ಭದಲ್ಲಿ ವಿನಂತಿಸ್ಕೊಳ್ತೇವೆ.
ಯೂ ಟರ್ನ್ ಬೇಡ ಹೇಳ್ತೀರಾ ಅಲ್ಲಿ?
ಅಲ್ಲಿ ಯೂ ಟರ್ನ್ ಆಗುವಾಗ ಅಲ್ಲಿ ಪೆಡಸ್ಟ್ರಿಷನ್, ಪಾದಚಾರಿಗಳು ಕೂಡ ಅಲ್ಲಿಯೇ ದಾಟುವುದು, ವೆಹಿಕಲ್ ಕೂಡ ಅಲ್ಲೇ ಕ್ರಾಸ್ ಆಗುವುದು. ಹಾಗಿರುವಾಗ ತುಂಬ ಅಲ್ಲಿ ಒಂದು ಥರದ ಗೊಂದಲವೇ ಆಗ್ತದೆ. ಒಂದು ವೇಳೆ ಅಲ್ಲಿ ಪೊಲೀಸ್ ನಿಂತಿದ್ದರೂ ಎರಡೂ ಕಡೆಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಅವರಿಗೆ ಸಾಧ್ಯವಾಗುವುದಿಲ್ಲ. ಒಬ್ಬ ಪೊಲೀಸರು ಅಲ್ಲಿ ನಿಂತಿದ್ದರೂ ಕೂಡ ಎರಡು ಕಡೆಯ ಜನರನ್ನು ಅಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ಲ. ಯೂ ಟರ್ನ್ ಬೇರೆ ಇದ್ದರೆ ವೆಹಿಕಲ್ನಲ್ಲಿ ಹೋಗುವವರು ಅದನ್ನು ಕವರ್ ಮಾಡಿಕೊಳ್ತಾರೆ. ವೆರಸ್ ಪಾದಚಾರಿ ಎರಡು ಯೂ ಟರ್ನ್ ಬೇಕು ಅಂತ ನಾವು ಹೇಳುವುದು. ಅದನ್ನು ಪಾದಚಾರಿಗಳಿಗೆ ಅದೇ ಸ್ಥಳವನ್ನು ಇಟ್ಟು ಯೂ ಟರ್ನನ್ನು ಒಂದು 100 ಮೀಟರ್ ಅಥವಾ 150 ಮೀಟರ್ ಮುಂದಕ್ಕೆ, ಈ ಕಡೆ ಕೂಡ ಹಿಂದಕ್ಕೆ, ಅಲ್ಲಿಯ ಈ ಅಪಘಾತದ ಮಟ್ಟ ಕಡಿಮೆ ಆಗಬಹುದು ಅಂತ ನಾವು 100% ಅದು ಪರಿಹಾರ ಅಂತ ಹೇಳುವುದಲ್ಲ, ಕಡಿಮೆ ಆಗಬಹುದು ಎಂಬ ಒಂದು ನಿರೀಕ್ಷೆ ನಮ್ಮದು.
ಒಂದು ಯೂ ಟರ್ನ್ ಎಲ್ಲಿ ಇರಬೇಕು?
ಹೆಚ್ಚಾಗಿ ಪೆಟ್ರೋಲ್ ಪಂಪ್ನ ಹತ್ತಿರ, ಅಲ್ಲಿಯ ಪೆಟ್ರೋಲ್ ಪಂಪಿನ ಹತ್ತಿರ ಒಂದು ಯೂ ಟರ್ನ್, ಮತ್ತೊಂದು ಯೂ ಟರ್ನ್ ಆಲ್ಮೋಸ್ಟ್ ಗ್ಲೋಬಲ್ ಮಾರ್ಕೆಟ್ನ ಎಂಟ್ರೆನ್ಸ್ನಲ್ಲಿ ಅಲ್ಲಿ ಹಾಕಿದರೆ ಹೆಚ್ಚಿನ ಪರಿಹಾರ ಸಿಗಬಹುದು. ಮೊನ್ನೆ ನಡೆದ ಅಪಘಾತದ ಬಗ್ಗೆ ನೀವು ಕೇಳಿದರೆ ಅದು ಎರಡು ಬೈಕ್ಗಳು ಅಪಘಾತ, ಎರಡು ಬೈಕ್ಗಳ ಮಧ್ಯೆ ನಡೆದಂಥ ಅಪಘಾತ. ಆ ಅಪಘಾತ ಇದೇ ಕ್ರಾಸಿಂಗ್ನಲ್ಲಿ ಒಬ್ಬರು ಅವರ ಸೈಡಲ್ಲೇ ಬರ್ತಾ ಇದ್ದರು, ಮತ್ತೊಬ್ಬರು ಮತ್ತೊಂದು ಬೈಕ್ ಹೋದದ್ದು, ಅದು ಮತ್ತೆ ವಿರುದ್ಧ ಸೈಡಲ್ಲಿ ವಿರುದ್ಧ ದಿಕ್ಕಿನಿಂದ ಹೋದದ್ದು, ಆದ ಕಾರಣ ನಡೆದಂತಹ ಅಪಘಾತ. ಅಲ್ಲಿ ಅದೇ ಆ ಕ್ರಾಸಿಂಗ್ ಯೂ ಟರ್ನ್ ಮಾರ್ಕೆಟ್ನ ಹತ್ತಿರ ಇದ್ದರೆ ಅಂತಹ ಅಪಘಾತಕ್ಕೆ ಅಲ್ಲಿ ಅವಕಾಶ ಇಲ್ಲ, ಇರ್ತಿರ್ಲಿಲ್ಲ. ಹಾಗಿರುವಾಗ ಇದು ನಮ್ಮ ಒಂದು ಪರಿಹಾರ ನಮ್ಮ ಮಟ್ಟಲ್ಲಿ ಹಾಗೆ ಆಗಿದ್ದರೆ ಒಳ್ಳೆಯದು ಅಂತ. ಆದರೆ ಯಾವುದಿದ್ದರೂ ಕೂಡ ಅದು ಪ್ರಾಧಿಕಾರಕ್ಕೆ ಅದರ ಬಗ್ಗೆ ಟೆಕ್ನಿಕಲ್ ಯಾವುದೆಲ್ಲ ಸಮಸ್ಯೆಗಳಿವೆ ಆ ಸಮಸ್ಯೆಗಳನ್ನು ಪರಿಹರಿಸುವ ಮೂಲಕ ಅಲ್ಲಿಯ ಈ ಪಾದಚಾರಿ, ಮುಖ್ಯವಾಗಿ ಪಾದಚಾರಿಗಳು, ಅದರಲ್ಲಿ ಮಕ್ಕಳು, ವೃದ್ಧರು, ಕಾರ್ಮಿಕರು ಪ್ರತಿಯೊಬ್ಬರು ಅಲ್ಲಿ ಕ್ರಾಸಿಂಗ್ ಮಾಡುವುದಂದರೆ ತುಂಬ ಕಷ್ಟದ ಸಂಗತಿ.
ಸ್ಟೂಡೆಂಟ್ಸ್ ಮ್ಯಾಂಗ್ಳೂರ್
ಸರ್,
ಹೆಚ್ಚಿನವರು ಸ್ಟೂಡೆಂಟ್ಸ್ಗಳು, ಹೆಚ್ಚಿನ ವಿದ್ಯಾರ್ಥಿಗಳು ಮಂಗಳೂರಿಗೆ ಹೋಗುವವರು. ಬಸ್ಸನ್ನು ಕ್ಯಾಚ್ ಮಾಡಬೇಕಾದ್ರೆ ಅವರು ಅಲ್ಲಿ ಓಡಿಕೊಂಡೇ ಹೋಗ್ತಾರೆ. ಅಂಥ ಸಂದರ್ಭದಲ್ಲಿ ತುಂಬ ಅಪಾಯವನ್ನು ಅವರು ತಮ್ಮ ಮೇಲೆ ಹಾಕಿಕೊಂಡೇ ಮುಂದುವರಿತಾ ಇರ್ತಾರೆ.
ಈ ಲಿಖಿತ ದೂರು ಕೊಟ್ಟಿಲ್ವಾ? ಖಾಲಿ ಮೌಖಿಕ ಮಾತ್ರ ಕೊಟ್ಟಿರೋದಾ ಅಂತ?
ಯಾವ್ದು ಸರ್?
ಲಿಖಿತವಾಗಿ ಯಾವುದು ದೂರು ಕೊಟ್ಟಿಲ್ವಾ ಅಂತ?
ಕೊಟ್ಟಿದ್ದೇವೆ. ಮತ್ತು ಇನ್ನೂ ಒಂದು ನಮ್ಮಲ್ಲಿ ಸಿಗ್ನಲಿಂಗ್ ವ್ಯವಸ್ಥೆ ಕೂಡ ಬೇಕು. ಯಾಕಂದರೆ ವೆಹಿಕಲ್ ಎರಡೂ ಕಡೆಯಲ್ಲಿ ಹೋಗುವಾಗ ಈಚೆ ನಿರಂತರ ಹೋಗ್ತಾ ಇರ್ತದೆ, ಆದರೆ ಪಾದಚಾರಿಗಳು ಕ್ರಾಸ್ ಮಾಡಲಿಕ್ಕೆ ಏನು ವ್ಯವಸ್ಥೆಗಳಿಲ್ಲ. ಆದ ಕಾರಣ ಸಿಗ್ನಲಿಂಗ್ ಅಲ್ಲಿ ಬೇಕೇ ಬೇಕು. ಒಂದು ಸಿಗ್ನಲಿಂಗ್ ಕೂಡ ಅಲ್ಲಿ ಕೊಡಬೇಕು. ಯಾಕಂದರೆ ವೆಹಿಕಲ್ ನಿಲ್ಲಿಸಿ ಜನರನ್ನು ಕಳಿಸಲಿಕ್ಕೆ ಒಂದು ಸಿಗ್ನಲಿಂಗ್ ಕೂಡ ಅಲ್ಲಿ ಬೇಕು.
ತಾವು ಒಂದು ಕೇಳಿದ್ರಿ, ಲಿಖಿತ ದೂರು ನೀಡಿದ್ದಾರೆ ಅಂತೇಳಿ. ಆಲ್ರೆಡಿ ನಾವು ಟ್ರಾಫಿಕ್ ಸೌತ್ ಟ್ರಾಫಿಕ್ ಪೊಲೀಸರಿಗೆ ಮನವಿ ಕೊಟ್ಟಿದ್ದೇವೆ, ನಮ್ಮ ಎಲ್ಲ ನಾಗರಿಕರನ್ನು ಸೇರಿಸಿಕೊಂಡು ಒಂದು 6 ತಿಂಗಳ ಮುಂಚೆ. ಅದೇ ರೀತಿ ಮೊನ್ನೆ ಕೂಡ ನಾವು ACPಯನ್ನು ಮೀಟಾಗಿ ಅವರಿಗೆ ಕೂಡ ಒಂದು ಮನವಿ ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಏನು ಮಾಡಿದ್ವಿ, ಇಲ್ಲಿ ಸಂಸದರನ್ನು, ಅದೇ ರೀತಿ ಹೈವೇ ಪ್ರಾಧಿಕಾರ, ಅದೇ ರೀತಿ ಸಂಬಂಧಪಟ್ಟ ಇಲಾಖೆಯವರನ್ನು ಮೀಟಾಗಿ ಇದಕ್ಕೊಂದು ಶಾಶ್ವತ ಪರಿಹಾರಕ್ಕೆ ನಾವು ಬೇಡಿಕೆ ಇಡಲಿಕ್ಕೆ ಒಂದು ಯೋಜನೆ ಹಾಕಿಕೊಂಡಿದ್ದೇವೆ.
ಶಾಸಕರಿಗೆ ಏನಾದ್ರು
ಯಾವ್ದು ಹೇಳಿ?
ಸ್ಥಳೀಯ ಶಾಸಕರಿಗೆ.
ಸ್ಥಳೀಯ ಶಾಸಕರನ್ನು ಕೂಡ ನಾವು ವಿಶ್ವಾಸಕ್ಕೆ ತೆಗೆದುಕೊಂಡೇ ಈ ಒಂದು ಹೋರಾಟಕ್ಕೆ ನಾವು ಸಜ್ಜುಗೊಳಿಸ್ತಾ ಇದ್ದೇವೆ.
ಸರ್ವಿಸ್ ರೋಡ್ ಬಂದರೆ ಅಂಡರ್ ಪಾಸ್ ಆಗ್ತದೆ.
ಕೆಳಗಿಳಿಯುವ ಅವಕಾಶಗಳು ಸೀದಾ ಸೈಡ್ ಏನಾದರೂ ಅವಕಾಶಗಳು ಸಿಗ್ತದೆ.
ಸರ್ವಿಸ್ ರೋಡ್ ತುಂಬ ಅಗತ್ಯ ಉಂಟು.
ಸರ್ವಿಸ್ ರೋಡ್ ಬಂದರೆ ಆ ಕಡೆ ಈ ಕಡೆ ಎರಡು ಸರ್ವಿಸ್ ರೋಡ್ ಬಂದರೆ ಮೇನ್ ರೋಡನ್ನು ಕಟ್ ಹಾಫ್ ಹಾಫ್ ಆಗಿ ಕಟ್ ಮಾಡ್ಬೋದು. ಆಗ ನಮ್ಮಲ್ಲಿ ಪ್ಲಸ್ ಆಗ್ತದೆ. ಮೇನ್ ಸೊಲ್ಯೂಷನ್ ಅದೇ ಇರುವುದು.
ಹೆಚ್ಚಿನ ಸಮಸ್ಯೆಗಳಿಗೆ ಪರಿಹಾರ ಸರ್ವಿಸ್ ರೋಡ್.
Service road.
ಈಗ ಅಂದರೆ ಎರಡು ಬಸ್ ಸ್ಟ್ಯಾಂಡ್ ಅದು ಈ ಕ್ರಾಸಿಂಗ್ನಲ್ಲೇ ಇರೋದು. ಪೆಡೆಸ್ಟ್ರಿಯನ್ ಕ್ರಾಸಿಂಗ್ ಎಂಡಿನಲ್ಲಿ ಇದೆ, ಎರಡು ಸಹ ಉಂಟು ಕಡೆಯಲ್ಲಿ. ಅದು ಬದಲಾಗಬೇಕು ಬಸ್ ಸ್ಟ್ಯಾಂಡ್ ಅದು ಮೇನ್.